ವಿರಾಟ್ ಹಿಂದೂ ಸಮ್ಮೇಳನ ಹಿಂದೂ ಜಾತಿ ಅಲ್ಲ, ಜೀವನ ಪದ್ಧತಿ. ಶಂಕರಾನಂದ. ಹಿಂದೂ ಜಾತಿ, ಮತ ಅಥವಾ ಪಂಥವಲ್ಲ, ಅದು ಒಂದು ಜೀವನ ಪದ್ಧತಿ. ಈ ಭಾವನೆ ಪ್ರತಿಯೊಬ್ಬರ ಮನಸ್ಸಲ್ಲಿ ಬೇರೂರಿದಾಗ ಮಾತ್ರ ಹಿಂದೂ ಧರ್ಮದ ಉಳಿವು ಸಾಧ್ಯ ಅಂತ ಭಾರತೀಯ ಶಿಕ್ಷಣ ಮಂಡಳದ ಅಖಿಲ ಭಾರತೀಯ ಸಂಘಟನಾ ಮಂತ್ರಿ ಶಂಕರಾನಂದ ಹೇಳಿದ್ದಾರೆ. ನಗರದ ಕಮಲಾಪುರ ಮಾಳಾಪುರ ಉಪನಗರ ಹಿಂದೂ ಸಮ್ಮೇಳನ ಸಮಿತಿ ವತಿಯಿಂದ ಕಮಲಾಪುರದ ಸರ್ಕಾರಿ ಮಾದರಿ Kannada ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಕೊಂಡಿದ್ದ ವಿರಾಟ್ ಹಿಂದೂ ಸಮ್ಮೇಳನ ಉದ್ಘಾಟಿಸಿ ಅವರು ಮಾತನಾಡಿದರು. ಹಿಂದೂ ಭಾರತದ ಪ್ರಾಣ. ಹಿಂದೂ ಧರ್ಮ ಜನಿವಾರ ಅಥವಾ ಉಡುದಾರವಲ್ಲ, ಅದು ಮನಸ್ಸುಗಳನ್ನ ಜೋಡಿಸುವ ಸೇತುವೆ. ಓರ್ವ ಮಾನವ ಮಹಾನ್ ಮಾನವನಾಗುವ ಜೊತೆಗೆ ಮಾಧವನಾಗುವುದೇ ಹಿಂದೂ ಧರ್ಮದ ಮೂಲ ಧ್ಯೇಯ ಅಂತ ಅವರು ತಿಳಿಸಿದ್ದಾರೆ. ವಿದೇಶಿ ನೀತಿಯಡಿ ಮುನ್ನಡೆ ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ ಪರಕೀಯರ ಸಂಕೋಲೆಯಿಂದ ಬಿಡುಗಡೆಯಾದ ಭಾರತವು ನಮ್ಮ ಸ್ವಂತ ನೀತಿಗಳಡಿ ನಡೆದಿಲ್ಲ, ಪರಕೀಯರ ನೀತಿಗಳಲ್ಲಿಯೇ ದೇಶ ಬಹುಕಾಲ ಮುನ್ನಡೆದಿದೆ. ಎರಡು ಸಾವಿರದ ಹದಿನಾಲ್ಕರ ನಂತರ ಭಾರತ ತನ್ನದೇ ನೀತಿಯಡಿ ಸಾಗ್ತಾ ಇದೆ ಅಂತ ಅಭಿಪ್ರಾಯಪಟ್ಟಿದ್ದಾರೆ. India ಸವಾರಿ ಜಗತ್ತಿನ ಚಿಕ್ಕ ರಾಷ್ಟ್ರವಾದ ಸಿಲೋನ್, ಶ್ರೀಲಂಕಾ, ಬರ್ಮಾ, ಮಯನ್ಮಾರ್ ಆಗಿ ಬದಲಾಗಿದ್ದು ಅಲ್ಲಿನ ಜನರ ಇಚ್ಛಾಶಕ್ತಿಯಿಂದ. ಆದರೆ ನೂರ ಐವತ್ತು ಕೋಟಿ ಜನಸಂಖ್ಯೆ ಹೊಂದಿದ ದೊಡ್ಡ ಭಾರತದ ಹೆಗಲ ಮೇಲೆ India ಸವಾರಿ ಮಾಡ್ತಾ ಇದೆ ಅಂತ ವಿಷಾದಿಸಿದ್ರು. ಪ್ರತಿ ಮನೆ ಮನ ಮತ್ತು ಸಮಾಜದಲ್ಲಿ ಹಿಂದುತ್ವ ಉಸಿರಾಡಬೇಕು. ಆಚಾರ ವಿಚಾರ, ಆಹಾರ ವಿಹಾರ, ಉಡುಗೆ ತೊಡುಗೆಯಲ್ಲಿ ದೇಶೀಯತೆ ಪ್ರಜ್ವಲಿಸಬೇಕು. ನಾಡಿನ ಹಿಂದೂಗಳು ಒಗ್ಗೂಡಿ India ತೆಗೆದು ಭಾರತ ನಿರ್ಮಿಸಬೇಕು ಅಂತ ಕರೆ ಕೊಟ್ಟಿದ್ದಾರೆ. ಕಾರ್ಯಕ್ರಮದ ಯಶಸ್ವಿ ಆಯೋಜನೆಗೆ ಸಮ್ಮೇಳನ ಸಮಿತಿಯ ಕಾರ್ಯದರ್ಶಿ ಮಂಜುನಾಥ ಮಕ್ಕಳಗೇರಿ ಅವರ ಸಂಘಟನಾ ಶ್ರಮ ಪ್ರಮುಖವಾಗಿತ್ತು. ಸಮ್ಮೇಳನದ ಸಿದ್ಧತೆ, ಅತಿಥಿಗಳ ವ್ಯವಸ್ಥೆ, ಶೋಭಾಯಾತ್ರೆಯ ಸಮನ್ವಯ ಸೇರಿ ಪ್ರತಿಯೊಂದು ಹಂತದಲ್ಲೂ ಅವರ ಮುಂಚೂಣಿಯಲ್ಲಿ ಕಾರ್ಯನಿರ್ವಹಿಸಿದ್ರು. ನಯನಗರದ ಅಭಿನವ ಸಿದ್ದಲಿಂಗ ಸ್ವಾಮೀಜಿ ಸಾನ್ನಿಧ್ಯವನ್ನ ವಹಿಸಿದ್ರು. ವೇದಿಕೆಯಲ್ಲಿ ಸಮ್ಮೇಳನ ಸಮಿತಿಯ ಕಾರ್ಯದರ್ಶಿ ಮಂಜುನಾಥ ಮಕ್ಕಳಗೇರಿ ಉಪಸ್ಥಿತರಿದ್ದರು. ಪ್ರತ್ಯೇಕ ಸಜ್ಜನ ಸ್ವಾಗತ ಗೀತೆ ಹಾಡಿದ್ರು. ಸಂತೋಷ ಬಡಿಗೇರ ಸ್ವಾಗತಿಸಿದ್ರು. ರಮೇಶ್ ತಳಗೇರಿ ನಿರೂಪಿಸಿದ್ರು. ಶೋಭಾಯಾತ್ರೆಗೆ ಮೆರುಗು ಸಮ್ಮೇಳನ ನಿಮಿತ್ತವಾಗಿ ಗಣಪತಿ ದೇವಸ್ಥಾನದಿಂದ ಪ್ರಾರಂಭವಾದ ಶೋಭಾಯಾತ್ರೆಯಲ್ಲಿ ಜೋಡೆತ್ತಿನ ಮೆರವಣಿಗೆ, ಮುತ್ತೈದೆಯರ ಪೂರ್ಣಕುಂಭ, ಮೈಸೂರು ಬೊಂಬೆ ಕುಣಿತ, ಝಾನ್ಸ್ ಮೇಳ, ಕಂಸಾಳಿ ಹಾಗೂ ವೀರಪುರುಷರ ಪುಟಾಣಿಗಳ ಛದ್ಮವೇಷ ಎಲ್ಲರ ಗಮನ ಸೆಳೆದಿದೆ. ಮಲ್ಲಕಂಬ ಪ್ರದರ್ಶನ. ಉಪ್ಪಿನ ಬೆಟಗೇರಿ ಮಲ್ಲಕಂಬ ಅಕಾಡೆಮಿಯ ಮಕ್ಕಳಿಂದ ನಡೆದ ಮಲ್ಲಕಂಬ ಹಾಗೂ ಹೆಣ್ಣು ಮಕ್ಕಳ ರೋಪಿಂಗ್ ಪ್ರದರ್ಶನ ಪ್ರೇಕ್ಷಕರಲ್ಲಿ ರೋಮಾಂಚನ ಮೂಡಿಸಿದೆ. ಸರ್ವೇ ಜನ ಸುಖಿನೋ ಭವಂತು ಎಂದು ವಿಶ್ವಕ್ಕೆ ಶಾಂತಿ ಸಂದೇಶ ನೀಡಿದ ಶ್ರೇಯಸ್ಸು ಭಾರತಕ್ಕೆ ಸಲ್ಲತ್ತೆ. ಹಿಂದೂ ಧರ್ಮ ಬಲವರ್ಧನೆ ಆದಾಗ ರಾಷ್ಟ್ರದ ಬಲವರ್ಧನೆ. ಜಾತಿ, ಮತ, ಪಂಥದ ಸಂಕೀರ್ಣ ಮನೋಭಾವ ತೊಡೆದು ನಾವೆಲ್ಲ ಹಿಂದೂ, ನಾವೆಲ್ಲ ಬಂಧು ಎಂಬ ಭಾವನೆ ಬೆಳೆಸಿದಾಗಲೇ ಸಮೃದ್ಧ ರಾಷ್ಟ್ರ ನಿರ್ಮಾಣ ಸಾಧ್ಯ. ಯುವ ಪೀಳಿಗೆಗೆ ನಮ್ಮ ಪರಂಪರೆ ಕುರಿತು ಅರಿವು ಮೂಡಿಸಬೇಕು. ಫಕ್ಕೀರೇಶ ಪರಮಣ್ಣವರ ಅಧ್ಯಕ್ಷರು, ವಿರಾಟ್ ಹಿಂದೂ ಸಮ್ಮೇಳನ ಸಮಿತಿ ಹೇಳಿದ್ದಾರೆ.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ನೂರು ವರ್ಷ. ಹೀಗಾಗಿ ಸಂಘ ನೂರು ಅನ್ನುವುದರ ಹಿನ್ನೆಲೆಯಲ್ಲಿ ಹಿಂದೂ ಸಮ್ಮೇಳನ ಇದೆ. ಇನ್ನೊಂದು ಶಬ್ದ ಇದೆ, ಒಂದು ಕಡೆಗೆ ಸಂಘ ನೂರು, ಇನ್ನೊಂದು ಕಡೆಗೆ ಭಾರತ ನೂರು. ಭಾರತ ನೂರು ಅಂದ್ರೆ ಏನು? ಎರಡು ಸಾವಿರದ ನಲವತ್ತೇಳನೇ ಇಸ್ವಿ ಹೊತ್ತಿಗೆ ಭಾರತಕ್ಕೆ ಸ್ವಾಧೀನತೆ ಸಿಕ್ಕು ನೂರು ವರ್ಷ ಆಗತ್ತೆ. ಭಾರತದ ಪ್ರಾಣ ಅಂದ್ರೆ Hindu. Bharat minus Hindu is equal to zero. ಅದಕ್ಕಾಗಿ ಭಾರತ ಅಂದ್ರೆ ಹಿಂದೂ, ಇದನ್ನ ಎಲ್ಲರಿಗೂ ತಿಳಿಸ್ಬೇಕು. ಮತ್ತೆ India ವನ್ನ ಭಾರತ ಮಾಡೋದು ಹೇಗೆ? India ವನ್ನ ಭಾರತ ಮಾಡಬೇಕು ಅಂತಂದ್ರೆ ಮೊದಲು ನಾನು ಭಾರತವಾಗಬೇಕು, ಇಲ್ಲಿರು ಕುಳಿತಿರುವ ಎಲ್ಲರೂ ಭಾರತವಾಗಬೇಕು. ವಿವೇಕಾನಂದರ ನಂತರ ಸಿಂಹ ಗರ್ಭೇಕ ಸಂತರು ಈ ದೇಶದಲ್ಲಿ ಆಗಿ ಹೋದರು. ಅದರಲ್ಲಿ ಒಬ್ಬರು ಸ್ವಾಮಿ ರಾಮತೀರ್ಥ. ಸ್ವಾಮಿ ರಾಮತೀರ್ಥ ಲಾಹೋರ್ನಲ್ಲಿ ಭಾಷಣ ಮಾಡ್ತಾ ಅವ್ರು ಹೇಳ್ತಾರೆ, ನನ್ನ ತಲೆಯೇ ಹಿಮಾಲಯ, ನನ್ನ ಸೊಂಟ, ನನ್ನ ಕಟಿ ಇದು ವಿಂಧ್ಯ, ವಿಂಧ್ಯ ಪರ್ವತ, ನನ್ನ ಕಾಲುಗಳು ಅಂದ್ರೆ ಕನ್ಯಾಕುಮಾರಿ, ಸಾಗರ ನನ್ನ ಪಾದಗಳನ್ನು ತೊಳಿತಾ ಇದೆ. ನಾನೇ ಭಾರತ, ನಾನೇ ಶಂಕರ, ನಾನು ಅಡಿಯಿಟ್ಟರೆ ಭಾರತವೇ ಅಡಿಯಿಟ್ಟಂತೆ. ಅಂದ್ರೆ ಸ್ವತಃ ತನ್ನನ್ನು ತಾನು ಭಾರತ ಅಂತ ಭಾವಿಸಿಕೊಂಡು ಮಾತನಾಡಿದರು. ನೆರೆದಿದ್ದ ಮೂರು ಸಾವಿರ ಜನ ಕಾಲೇಜು ವಿದ್ಯಾರ್ಥಿಗಳ ರೋಮ ರೋಮಗಳಲ್ಲಿ ರೋಮಾಂಚನದ ಅನುಭವ ಆಯಿತು. ನಾವು ಹಾಗೆ ಭಾರತವಾಗಬೇಕು. ಭಾರತವಾಗಬೇಕು ಅಂತಂದ್ರೆ ಹನುಮಂತರಾಗಬೇಕು. ರಾಮಾಯಣದಲ್ಲಿ ಒಬ್ಬ ಹನುಮಂತ ಅಂತ ಇದ್ದ.
ರಾಜ್ಯಾಭಿಷೇಕ, ರಾವಣನ ವಧೆ ಆದ ನಂತರ ವಾಪಸ್ ಅಯೋಧ್ಯೆಗೆ ಬಂದು ರಾಮನ ಪಟ್ಟಾಭಿಷೇಕ ಆದಾಗ ರಾಮ ಎಲ್ಲ ವಾನರ ಸೇನೆಗೆ ಉಡುಗೊರೆಯನ್ನ ಕೊಟ್ಟ, ಗಿಫ್ಟ್ ಕೊಟ್ಟ. ಹನುಮಂತನಿಗೆ ಕೊಡ್ಲಿಕ್ಕೇನು ಉಳಿಲೇ ಇಲ್ಲ. ಅವಾಗ ಸೀತೆ ತನ್ನ ಕೊರಳಲ್ಲಿದ್ದ ಮುತ್ತಿನ ಹಾರವನ್ನ ಕೊಟ್ಲು. ಆ ಮುತ್ತಿನ ಹಾರ ತೆಗೆದುಕೊಂಡು ಹೋದ. ಸರಯು ನದಿಯಲ್ಲಿ ಕುಳಿತುಕೊಂಡು ಆ ಮುತ್ತನ್ನೆಲ್ಲ ಕಿತ್ತ, ಕಚ್ಚಿದ, ನೋಡ್ದ, ಬಿಸಾಕ್ದ. ಜನಕ್ಕೆ ಗಾಬರಿ ಆಯಿತು, ಎಂಥ ಅಮೂಲ್ಯವಾದ ಮುತ್ತಿನ ಹಾರ ಇವನು ಕಚ್ಚಿ ಕಚ್ಚಿ ಬಿಸಾಕ್ತಾ ಇದ್ದಾನಲ್ಲ. ಮಂಗನ ಕೈಗೆ ಮಾಣಿಕ್ಯ ಅಂತ ಜನ ಭಾವಿಸಿ ಸೀತೆಗೆ ಹೋಗಿ ಹೇಳಿದ್ರು. ಸೀತೆ ಕರ್ಸಿದ್ಲು, ಹೀಗ್ಯಾಕೆ ಮಾಡಿದೆ ಅಂತ ಕೇಳಿದ್ಲು. ನಗ್ತಾ ನಗ್ತಾ ಹನುಮಂತ ಹೇಳ್ತಾನೆ, ನಾನು ನೀನು ಕೊಟ್ಟಿರುವ ಆ ಮುತ್ತಿನ ಹಾರದಲ್ಲಿ ರಾಮ ಇದಾನ ಅಂತ ನೋಡ್ತಿದ್ದೆ, ರಾಮ ಇರಲಿಲ್ಲ, ಅದಕ್ಕೆ ಬಿಸಾಕ್ಬಿಟ್ಟೆ. ರಾಮ ಇಲ್ಲದೆ ಇರುವ ಯಾವುದೂ ನನಗೆ ಬೇಕಾಗಿಲ್ಲ. ಇದು ಹನುಮಂತನಾಗುವ ರೀತಿ ಇದು. ಆಗ ಸೀತೆ ಕೇಳ್ತಾಳೆ, ಹಾಗಿದ್ರೆ ರಾಮ ನಿನ್ನ ಎದೆಯಲ್ಲಿದನೋ? ಅವಾಗ ಅವನು ಎದೆಯನ್ನು ಸೀಳಿ ತೋರಿಸ್ತಾನೆ. ಅವಾಗ ಅಲ್ಲಿ ರಾಮ ಮತ್ತು ಸೀತೆ ಇಬ್ಬರು ಕಾಣಿಸ್ತಾರೆ. ನಾವು ಭಾರತವಾಗಬೇಕು ಅಂತಂದ್ರೆ ನಾವು ನಿರ್ಣಯ ಮಾಡಬೇಕು, ದೃಢ ನಿಶ್ಚಯ ಮಾಡಬೇಕು. ಯಾವುದರಲ್ಲಿ ಭಾರತ ಇಲ್ಲವೋ ಅದು ನಮಗೆ ಬೇಕಾಗಿಲ್ಲ. ಯಾವುದರಲ್ಲಿ ಭಾರತ ಇದೆಯೋ ಅದು ಮಾತ್ರ ನಾವು ತಗೊಳ್ತೀವಿ. ಯಾವುದರಲ್ಲಿ ಭಾರತ ಇಲ್ಲೋ ಅದು ನಮಗೆ ಬೇಕಾಗಿಲ್ಲ. ಆಹಾರ, ವಿಹಾರ, ವಿಚಾರ, ವ್ಯವಹಾರ ಪ್ರತಿಯೊಂದನ್ನು ಪರೀಕ್ಷೆ ಮಾಡಕ್ ಶುರು ಮಾಡಬೇಕು. ಇದರಲ್ಲಿ ಭಾರತ ಇದೆಯೇ, ಇದರಲ್ಲಿ ಭಾರತ ಇದೆಯೇ, ಇದರಲ್ಲಿ ಭಾರತ ಇದೆಯೇ? ಭಾರತ ಇಲ್ಲ ಅಂದ್ರೆ ಬಿಸಾಕ್ಬಿಡ್ಬೇಕು, ನಮ್ಗೆ ಬೇಕಾಗಿಲ್ಲ. ನಮ್ಮ ಮನೆ ಯುರೋಪ್ ಆಗ್ಬಿಟ್ಟಿದೆಯಾ, ಪರೀಕ್ಷೆ ಮಾಡಬೇಕು. ನಮ್ಮ ಮನೆಯಲ್ಲಿ ನಮ್ಮ ಪೂರ್ವಜರು, ನಮ್ಮ ಹಿರಿಯರ ಫೋಟೋ ಇದೆಯಾ, ಹಾಕ್ಬೇಕು. ಸೂರ್ಯೋದಯಕ್ಕಿಂತ ಮುಂಚೆ ನಾವು ಹೇಳ್ತೀವ, ಪಶು, ಪಕ್ಷಿ, ನಾಯಿ, ನರಿ, ಹಂದಿ ಎಲ್ಲವೂ ಸೂರ್ಯೋದಯಕ್ಕಿಂತ ಮುಂಚೆ ಹೇಳ್ತವೆ. ಸೂರ್ಯೋದಯದ ನಂತರ ಏಳುವ ಭಗವಂತ ಸೃಷ್ಟಿ ಮಾಡಿರುವ ಪ್ರಾಣಿಗಳ ಪೈಕಿ ಅತ್ಯಂತ ಶ್ರೇಷ್ಠ ಅಂತ ಗುರುತಿಸಲ್ಪಡುವ ಒಂದೇ ಒಂದು ಅಂದ್ರೆ ಮನುಷ್ಯ. ಸೂರ್ಯ ಹುಟ್ಟದ ಮೇಲೆ ಹೇಳ್ತಾನೆ. ನಮ್ಮನೇಲಿ ನಾವು ನಿಶ್ಚಯ ಮಾಡಬೇಕು, ನಮ್ಮ ಮನೆ ಭಾರತವಾಗಬೇಕು ಅಂತಂದ್ರೆ ಸೂರ್ಯೋದಯಕ್ಕಿಂತ ಮುಂಚೆ ನಾವೆಲ್ಲರೂ ಹೇಳ್ತೀವಿ. ಸೂರ್ಯೋದಯದ ನಂತರನೂ ಮಲಗಿದ್ದಾರೆ ಅಂದ್ರೆ ಮೈಯಾಗ ಆರಾಮಿಲ್ಲ, ಅದಕ್ಕೆ ಮಕ್ಕೊಂಡಾರ.
ಆರೋಗ್ಯ ಯಾರದ್ದು ಸರಿ ಇಲ್ವೋ, ಅವರು ಸರಿ ಇದೆಯೋ ಅವರೆಲ್ಲರೂ ಸೂರ್ಯೋದಯಕ್ಕಿಂತ ಮುಂಚೆ ಏಳಬೇಕು. ಮತ್ತು ಯಾರು ವಯಸ್ಸಾಗಿದೆಯೋ ಅವರು ಸೂರ್ಯೋದಯದ ನಂತರವೂ ಮಲಗಿರಬಹುದು. ರೋಗಿಗಳು ಮತ್ತು ವಯಸ್ಸಾದವರು ಸೂರ್ಯೋದಯದ ನಂತರ ಮಲಗಿರಬಹುದು, ಆದರೆ ಉಳಿದವರೆಲ್ಲರೂ ಎದ್ದೇಳಬೇಕು. ಇದು ಭಾರತವಾಗುವುದರ ಲಕ್ಷಣ. ದಿನಕ್ಕೆ ಒಂದು ಸರಿಯಾದರೂ ಒಟ್ಟಿಗೆ ಊಟ ಮಾಡ್ತೀವ?
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಹಾಡೋಣ. ಕೋಟಿ ಕೋಟಿ ಗಳಿಸಿದ ಮಗು ಸುಖ ಎಲ್ಲೈತೆ? ಹಾಡೋಣ. ಮಾಲಿಕು ಮನದು ಗುರುವಿನ ಬೋಧ ಇದು, ಆಮ್ಯಾಲ ಸಂಸಾರ ಸಾಗಿಸುವವದು ಬಾಳ ಸರಳಾಯಿತು.
ನಾಳೆ ನಾಡದು ಎನ್ನದೆ ಮಹಾತ್ಮರ ಸಂಗ ಮಾಡಿಕೋ. ನಾಳೆ ಎಂಬುದು ಗ್ಯಾರಂಟಿ ಇಲ್ಲ, ವಿಚಾರ ಮಾಡಿ ನೋಡಿಕೋ. ಹೊತ್ತು ಮತ್ತೆ ಸಿಗುವುದಿಲ್ಲ. ಮೊದಲ ಧ್ಯಾನ ಮಾಡಿಕೊ ಮನದೋಳ್ ಗುರುವಿನ ಬೋಧ ಇದು. ಆಮ್ಯಾಲ ಸಂಸಾರ ಸಾಗಿಸು ಭವದೋಳ್ ಬಹಳ ಸರಳ ಇದು. ಸಂಸಾರ ಎಂಬುದು ಸುಳ್ಳಿನ ಸಂತೆ, ಇದರಾಗೆ ಐತೆ. ಮಕ್ಕಳಾಟ ಆಡುವಂತೆ ಎಲ್ಲ ಸುಳ್ಳೈತೆ. ಸಂಸಾರ ಎಂಬುದು ಸುಳ್ಳಿನ ಸಂತೆ, ಇದರಾಗೆ ಐತೆ. ಮಕ್ಕಳಾಟ ಆಟ, ಇದು ದೊಡ್ಡದು ದೊಡ್ಡವರಾಟ, ಬರಕಿಲ್ಲ ಅದಕ್ಕಿದು ಏಟ. ವಿಚಾರ ಮಾಡಿಕೊಂಡ ಸಂಸಾರ ಮಾಡು. ಮೊದಲ ಧ್ಯಾನ ಮಾಡಿಕೊ ಮನದೋಳ್ ಗುರುವಿನ ಬೋಧ ಇದು. ಆಮೇಲೆ ಸಂಸಾರ ಸಾಗಿಸು ಭವದೋಳ್ ಬಹಳ ಸರಳ ಇದು. ಗುರುವಿನ ಬೋಧ ಇದು. ಆಮೇಲೆ ಸಂಸಾರ ಸಾಗಿಸು ಭವದೋಳ್ ಬಹಳ ಸರಳ ಇದು.